ಜಲ್ದಿ ಬಂದು ಒಂದಿಟ್ಟು ಸರ್ಗೆ ಕೇಳಿ ಫೋನ್ ಹಚ್ಚಬೇಕಂತ ಅನ್ಕೊಂಡೆ. ಸರ್ ಏನೋ ಬಂದಂಗಿಲ್ಲನ, ಬಂದಿಂದ ಕೇಳಿ ಹಚ್ಚು. ಯಾಕೆ ಸುಮ್ಮನೆ ಆಫೀಸ್ ಫೋನ್ ಐತಿ ಹಚ್ಚಿ ಮತ್ತು ಒಂದು ಮಾತು ಕೇಳಿಲ್ಲ ಅಂತ ಅನ್ಸ್ಕೊಳ್ಳೋದು ಬೇಡ. ಓ ಸರ್ ಬಂದ್ರಂಗಾದ್ರೆ. ನಮಸ್ಕಾರ ರೀ ಸರ್.
ಹಾ ನಮಸ್ಕಾರಪ್ಪ ಶೇಖರು. ಯಾಕ ನನ್ನ ಕ್ಯಾಬಿನ್ ಬಂದಿಯಲ್ಲ, ಏನಾರ ಕೆಲಸ ಆಗ್ಬೇಕಾಗಿತ್ತಾನೆ? ಏನಾಗ್ಬೇಕಾಗಿತ್ತು ಹೇಳಪ್ಪ.
ಸರ್ ಅದೇನಿಲ್ರಿ, ಒಂದು ಫೋನ್ ಹಚ್ಚಬೇಕಾಗಿತ್ತು ರೀ. ಅಲ್ಲಿ ನಮ್ಮ ವೈಫ್ ಊರಿಗೆ ಅವ್ರ ತವ್ರ ಮನೆಗೆ ಒಂದು ಫೋನ್ ಹಚ್ಚಿ ಹೇಳ್ಬೇಕಾಗಿತ್ತು ರೀ. ಅದಕ್ಕೆ ನಮ್ಮ ಮನ್ಯಾಗ ಫೋನ್ ಇಲ್ರಿ ಸರ್. ಅದಕ್ಕೆ ನಿಮ್ಗೆ ಕೇಳಿ ಹಚ್ಚಿದ್ರಾಯ್ತಂತ ನಿಮ್ಮ ಕ್ಯಾಬಿನಿಗೆ ಬಂದೆ ರೀ. ನೀವು ಇರ್ಲಿಲ್ಲ ರೀ. ಅದಕ್ಕೆ ನೀವು ಬಂದಮೇಲೆ ಹೇಳಿ ಹಚ್ಚಿದ್ರಾಯ್ತಂತ ಇದು ಮಾಡಿದೆ ರೀ.
ಏ ಅದಕ್ಕೇನು ಒಂದು ಫೋನ್ ಹಚ್ಚಕ್ಕ ಹಚ್ಚ, ಏನಾಗಲ್ಲ ಹಚ್ಚ. ನೀ ಮಾತಾಡಪ್ಪ, ನಂದು ಒಂದಿಟ್ಟು ತಂಬೊತ್ತು ಬೇಕಲ್ಲಿ, ತಂಬೊತ್ತು ಬರ್ತೀನತ್ತ.
ಹಾಂ ಹಾಂ ಆಯ್ತು ಹೇಳ್ರಿ ಸರ್. ರಿಂಗ್ ಆಗಕತ್ತೈತಿ. ಯಾಕ ಯಾರು ಎಬ್ಸಲ್ಲಾಗ್ಯಾರ? ಮನ್ಯಾಗ ಅದಾರ ಇಲ್ಲ? ಏನು ಫೋನ್ ಎತ್ತಲ್ಲಾಗ್ಯಾರ? ಹಾಂ ಹಲೋ ರೀ ಅತ್ತಿರಿ. ಹಾಂ ನಾನು ಶೇಖರು ಮಾತಾಡೋದ್ರಿ. ಇಲ್ಲಿ ಆಫೀಸ್ ಫೋನಿಂದ ಹಚ್ಚಿದ್ದೆ ರೀ. ಅದಕ್ಕೆ ಇದು.
ಹಾಂ ಹಲೋಪ್ಪ ಶೇಖರು, ಆರಾಮದ್ಯಾ? ಮನ್ಯಾಗ ಎಲ್ಲರೂ ಆರಾಮದಾರಲ್ಲ, ನಿಮ್ಮ ಅಪ್ಪಾರು ಅವ್ವಾರು? ಹೆಂಗಪ್ಪ ಶಿಲ್ಪ ಆರಾಮದಾನ? ಸುದ್ದಿ ಕೇಳಿ ಭಾಳ ಖುಷಿ ಆಯ್ತಪ್ಪ. ಆರಾಮದ ಶಿಲ್ಪ?
ಹಾಂ ಆಕಿನೂ ಯಾಕ ನೆನ್ಸಕತ್ತಿದ್ಲಿ ಅತ್ತಿರಿ ನಿಮ್ಮನ್ನ. ಯಾಕ ಸುದ್ದಿ ಕೇಳಿ ಅವ್ವ ಹಚ್ಚಕಿ ಫೋನ ಯಾಕ ಹಚ್ಚೇ ಇಲ್ಲ, ಮತ್ತು ಏನು ಎತ್ತ ಗೊತ್ತಾಗಲಾಗೈತಿ, ಒಂದಿಟ್ಟು ಹೋಗಿ ಆಫೀಸ್ದಾಗ್ರೆ ನೀವರೇ ಹಚ್ಚಿ ಕೇಳ್ರಿ ಅಂತ ಅನ್ಲಿರತ್ತೀರಿ. ಅದಕ್ಕೆ ಕೇಳಿದೆ ರೀ.
ಇಲ್ಲಪ್ಪ, ನಾ ಶೇಖರು ಇವ್ರ ಮನೆಗೆ ಹಚ್ಚಿದ್ದೆ. ನಿಮ್ಮ ಊರಾಗ ಅದಾರಲ್ಲ ಅವ್ರು ಯಾರು, ಅವ್ರ ಹೆಸರೇನ ನನಗೆ ತರ್ಕಿಗೆ ಬರಲಾಗೈತಿ. ಅವರು ಯಾವಾಗ ಊರಿಗೆ ಬಂದಾಗ ಇವ್ರ ಮನೆಗೆ ಫೋನ್ ಐತೆ ನೋಡ್ಬೇ, ಹಚ್ಚಿದ್ರೆ ಇವ್ರ ಮನೆಗೆ ಹಚ್ಚು, ಫೋನ್ ನಂಬರ್ ಕೊಟ್ಟಿಲ್ಲಪ್ಪ, ನಾ ಇಸ್ಕೊಂಬಂದಿದ್ದೆ. ಅವ್ರ ಕೂದ್ಲ ಹಿಂಗೆ ಗಂಡ್ಮಕ್ಳ ಜೊತೆ ಅದಾವ ನೋಡಪ್ಪ. ಹ್ಞೂ ಹಂಗೆ ಕಟಿಂಗ್ ಮಾಡ್ಸೊಂದಾರ. ಹ್ಞೂ ಅವ್ರ ಹೆಸರು ನಿಂಗವ್ವ ನೋಡು, ನಿಂಗವ್ವ. ಅವ್ರ ಮನೆಗೆ ಹಚ್ಚಿದ್ನಪ್ಪ. ಹಲೋ ಅಂತಂದ್ರು. ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ಹಚ್ತೀನಿ ರೀ, ಶಿಲ್ಪನ ಕೈಯಾಗ ಕೊಡ್ರಿ ಫೋನ್ ಅಂತಂದೆ. ಹ್ಞೂ ಆಯ್ತು ಅವ್ರ ಮನೆಗೆ ಹೋಗಿ ಬರ್ತೀನಿ, ಐದು ನಿಮಿಷ ಆದ್ಮೇಲೆ ಹಚ್ಚ್ರಿ ನೀವು ಅಂತ ಹೇಳಿ ಹೋದ್ರಪ್ಪ. ಆಮೇಲೆ ಏನು ಫೋನು ಎತ್ತಲಿಲ್ಲ, ಏನೂ ಮಾಡಕ್ಕೆ ಹೋಗಲಿಲ್ಲ. ಮತ್ತು ಆಮೇಲೆ ಹಚ್ಚಿದ್ರೆ ಇಲ್ರಿ ಅವ್ರ ಮನ್ಯಾಗ ಹೋಗಿದ್ದೆ ನಾ ಮನಿತನ, ಅವ್ರ ಮನ್ಯಾಗ ಯಾರೂ ಇಲ್ರಿ ಅಂತಂದ್ರಪ್ಪ. ಹಾಗಾಗಿ ನಾನು ಸೋಲ್ ಬಿಡು ಸುಮ್ಮ ಅದೆ. ಆಯ್ತಾಳ್ರಿ ಆತ್ನೇ ಏನಾರ ಬಂದ್ರೆ ನಾ ಹಚ್ಚಿಸ್ತೀನ ಅಂತಂದ್ರಪ್ಪ. ಅದ್ರ ಸಲುವಾಗಿ ನಾ ಸುಮ್ಮ ಅದೆ.
ಹಾಂ ಹಾಂ ಹೌದ್ರಿ, ಅವ್ರು ನಿಂಗ ಕರೆ ರೀ. ಅವ್ರು ಅವ್ರ ಮನೆಗೆ ಫೋನ್ ಐತ್ರಿ, ಹಚ್ಚಿದ್ರೆ ಅಲ್ಲಿಂದ ಹಚ್ತೈತಿ, ಯಾರು ಫೋನ್ ಬಂದ್ರು ಅವ್ರ ಮನೆಗಿಂದ ಬರ್ತೈತ್ರಿ. ಆದ್ರೆ ಮನ್ಯಾಗ ಯಾರು ಇರ್ಲಿಲ್ಲ. ನಾನು ಆಫೀಸ್ಗೆ ಬಂದಿದ್ದೆ ಬಿಡ್ರಿ, ಯಾರು ಇರಲ್ಲ ಮನ್ಯಾಗ. ಯಾರು ರೀ? ಅವ್ವ ಅಪ್ಪ ಹೊಲಕ್ಕೆ ಹೋದ್ರು, ಶಿಲ್ಪ ಅಂತೂ ಮನೆಗೆ ಇರ್ತಾಳ್ರಿ. ಈಗ ಪ್ರೆಗ್ನೆಂಟ್ ಆದಾಗಿಂದ ಆಕಿ ಮನೆಗೆ ಇರ್ತಾಳ, ಎಲ್ಲೇನು ಹೋಗಿರಲ್ಲ. ಏನನ್ನ ಗೊತ್ತಾಗಲ್ಲ ಐತ್ರಿ ನನಗೂ. ನಾ ಹೋಗಿ ವಿಚಾರಿಸ್ತೀನಿ ತಗೋರಿ.
ಆಯ್ತಪ್ಪ, ಏನಂಬುದು ವಿಚಾರಿಸು, ನನಗೂ ಭಾಳ ಹೇಳಲಾಗತ್ತಿತ್ತಪ್ಪ. ಇಲ್ಲ ಈ ಮನ್ಯಾಗ ಅವ್ರು ಇಲ್ಲ ಅಂತಂದ್ರು. ಆಯ್ತಾಳ್ರಿ ಅವ್ರು ಹೇಳಿದ್ರೆ ಹಚ್ಚಿಸ್ತೀನಿ ಅಂತಂದ್ರಪ್ಪ. ಅದಕ್ಕೆ ಹಚ್ತಾ ಹಚ್ತಾ ಅಂತ ನಾನು ನೋಡೇ ನೋಡಿದೆ. ಅದು ಮತ್ತು ಹೊಳೆ ಮುಳೆ ನಾವು ಹಚ್ಚಿದ್ರು ಅವ್ರಿಗೆ ಬೇಸರ ಆಗ್ಬಾರ್ದು ನೋಡಪ್ಪ. ಒಬ್ಬರ ಮನ್ಯಾಗಿನ ಫೋನ ಏನು ಹೊಳೆ ಮುಳೆ ಹಚ್ಚಿ ಕಿರಿಕಿರಿ ಮಾಡ್ತಾರೆ. ಮಧ್ಯಾಹ್ನ ಮನ್ಕೊಂಡಿರ್ತೀವಿ ಅನ್ನಂಗಿಲ್ಲ, ಉಣ್ತೀವಿ ತಿನ್ನಂಗಿಲ್ಲ, ಕಿ ತಿಂತೇವ ಅನ್ನಂಗಿಲ್ಲ. ಹೊಳೆ ಮುಳೆ ಬಂದು ನಮಗೆ ತೊಂದರೆ ಕೊಡ್ತಾರೆ, ನಾವು ಅವ್ರ ಅವ್ರ ಮನೆಗೆ ಹೋಗಿ ಕರ್ಕೋತ ಕುಂದಿರ್ಬೇಕು ನೋಡತ್ತಂದು ಎಲ್ಲಿ ತಪ್ಪು ಗಿಪ್ಪು ತಿಳ್ಕೊಂಡಾರ ನಾವು ವಾಪಸ್ ಹೊಳ್ಳೆ ಹಚ್ಚಕ್ಕೆ ಹೋಗ್ಲಿಲ್ಲಪ್ಪ. ನನಗೂ ಬ್ಯಾಸ ಒಂಥರನೇ ಆಯ್ತಪ್ಪ. ಮಗಳು ಹಿಂಗಾಗೈತಿ ಅಂತಂದು ಆಕಿನ ಜೊತೆ ಮಾತಾಡ್ತಾನೆ ಸಮಾಧಾನ ಆಗಲಾಗೈತಿ. ಅದಕ್ಕೆ ಹೋಗಿ ಹೇಳಪ್ಪ ಒಂದಿಟ್ಟು. ಆಕಿ ಶಿಲ್ಪಾಗ ಹೇಳ, ಇಲ್ಲ ನಾ ಹಚ್ಚಿದ್ದೆ ಮತ್ತು ಹಿಂಗೆ ಹೇಳ್ಯಾರ ಅಂತ ಹೇಳ ನೋಡಿ ಏನಂತಾಳ. ಎಲ್ಲಿ ಹೋಗಿದ್ಲ ಮಾಡಿದ್ಲ ಆಕಿಗೆ ಗೊತ್ತದು, ಮತ್ತು ಅವ್ರೇ ಹಂಗೆ ಹೇಳ್ಯಾರ ನೋಡಪ್ಪ.
ಆಯ್ತು ಹೇಳ್ರಿ ರೀ, ನಾನು ಇವಾಗ ಸಂಜೆಗೆ ಹೊಕ್ಕಿನಲ್ರಿ, ನಾ ಹೇಳ್ತೀನಿ ರೀ. ಆಕಿ ಪಾಪ ಭಾಳ ಹಳ್ಯಾಳ ಮಾಡ್ಕೊಳತ್ತಿದ್ರಿ ಹಿಂಗೆ, ಇಲ್ಲ ಅವ್ವ ಯಾಕೆ ಹಚ್ಚೇ ಇಲ್ಲ ಸುದ್ದಿ ಕೇಳಿ ಹಚ್ಚಕಿ ಅಂತಂದು ಯಾಕೆ ಭಾಳ ಹಳ್ಯಾಳ ಮಾಡ್ಕೊಂಡು ಇಲ್ರಿ, ನಂಗೆ ಸಮಾಧಾನ ಆಗಲೈತಿ, ಒಂದಿಟ್ಟು ಹೋಗಿ ಆಫೀಸ್ದಾಗಿಂದ ಹೇಳಿ ಒಂದಿಟ್ಟು ಹಚ್ಚಿ ಕೇಳ್ರಿ ಅಂತಂದ ಅನ್ನೋಟ್ಲೇ ನಾ ಹಚ್ಚಿದೆ ರೀ. ನನಗೆ ನೀವು ಹಚ್ಚಿದ್ದು ಗೊತ್ತಿಲ್ಲ, ಆಕಿಗೂ ಗೊತ್ತಿಲ್ಲ ಬಿಡ್ರಿ. ನಾ ಇವತ್ತು ಹೋಗ್ತೀನಲ್ರಿ, ಸಂಜೆಗೆ ಹೇಳ್ತೀನಿ ರೀ, ಮತ್ತೆ ಸಮಾಧಾನ ಹಾಕಳ. ಆಯ್ತು ತಗೋರಿ ಮನ್ಯಾಗ ಎಲ್ಲರೂ ಆರಾಮದಾರಲ್ರಿ, ಕೇಳಿದೆ ಅಂತ ಹೇಳ್ರಿ.
ಆಯ್ತಪ್ಪ, ಹೋಗಿ ಹೇಳು. ಆಕಿ ಹಚ್ಚದಾಯ್ತಂದ್ರೆ ಅವ್ರ ಮನೆಗಿಂದ ಹಚ್ಚಲಿಪ್ಪ, ಅವ್ರು ಸಿಟ್ಟರೆ ತಿಳ್ಕೊಳ್ಳಿ ಏನಾರ ತಿಳ್ಕೊಳ್ಳಿ, ಒಂದು ಎರಡು ಮಾತು ಮಾತಾಡಿದ್ರೆ ನಮಗೂ ಆಕಿನ ಜೊತೆ ಮಾತಾಡಿದ್ರೆ ಒಂದಿಟ್ಟು ಸಮಾಧಾನ ಆಕೈತಪ್ಪ. ಆಯ್ತು ಹೋಗಿ ಹೇಳಿ ನೀನು, ಆಕಿಗೇನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಪ್ಪ. ನಾ ಹಚ್ಚಿದ್ದೆ ಫೋನ, ಮತ್ತು ಆಕಿಗೂ ಸುದ್ದಿ ಮುಟ್ಟಿಲ್ಲ ಅಂದ್ರೆ ಮತ್ತು ಅಲ್ಲ ಹೊರಗೆ ಹೋಗ್ಯಾರ ಅಂದ್ರೆ ಆಮೇಲೆ ಯಾವಾಗಾರ ಸಿಕ್ಕಾಗಾರ ಹೇಳಬೇಕು. ಮತ್ತು ಏನನಪ್ಪ ಯಾಕೆ ಹೇಳಿಲ್ಲ ಏನು ಗೊತ್ತಾಗಲ್ಲಾಗೈತಿ. ಮತ್ತೇನು ಎಲ್ಲಿ ಊರಿಗೆ ಗೀರಿಗೆ ಎಲ್ಲಿ ಹೋಗಿಲ್ಲ ನೀವು?
ಇಲ್ಲಿ ಬಿಡ್ರಿ ಅತ್ತಿರಿ, ನಾವೆಲ್ಲಿ ಊರಿಗೆ ಹೋಗ್ಬೇಕು, ಎಲ್ಲಿ ಹೋಗಿಲ್ಲ, ಅದು ಏನು ನಮಗೂ ತಿಳಿಲಾರ್ದಂಗೆ ಆಗೈತ್ರಿ.
ಆಯ್ತಪ್ಪ, ಹಂಗಾದ್ರೆ ನಾ ಹಚ್ಚೆ ನಾಲ್ಕೈದು ದಿನ ಆಯ್ತು ಫೋನ. ಮತ್ತು ನಾಲ್ಕೈದು ದಿನಾನು ನೀವು ಎಲ್ಲಿ ಹೋಗಿಲ್ಲ ಅಂದ್ರೆ ಊರಾಗ ಒಂದಿಲ್ಲ ಒಂದಿನ ಎದಕ್ಕರೆ ಭೇಟಿ ಆಗತ್ತಾರ. ಹಂಗೆ ಅಂದಾಗ ಹೇಳೋದಿತ್ತಂದ್ರೆ ಇಲ್ಲ ಹಿಂಗೆ ಹಚ್ಚಿದ್ರೇ ಅಂತ ಹೇಳ್ತಾರೆ. ಒಂದಿನ ಊರಿಗೆ ಹೋಗಿದ್ರೆ ಬಿಟ್ಟಿರ್ತಾರೆ, ಮರುದಿನಾರೇ ಹೇಳಿರ್ತಾರೆ ಹಿಂಗೆ ಹಚ್ಚಿದ್ರು ಅಂತಂದು. ಅಂದ್ರೆ ಯಾಕಪ್ಪ ಅವರೇ ಬೇಕಂತಲೇ ಬಿಟ್ಟಾರ ಏನ ಇವ್ರದ್ದೇನು ಕಿರ್ಕಿರತ್ತಂದು ನನಗೆ ಹಂಗೆ ಅನಿಸ್ತೈತಿ. ಹೋಗಿ ಕೇಳ ಶಿಲ್ಪ.
ಹೌದು ಬಿಡ್ರಿ ಅತ್ತಿರಿ, ಅದು ಹಂಗೆ ಏನೋ ಆದಂಗೆ ಐತ್ರಿ. ನೀವು ಹೇಳೋದು ನೋಡಿದ್ರೆ ಮತ್ತು ಅವರೇ ಏನ್ರ ಬೇಕತ್ಲಿ ಇವ್ರದ್ದೇನು ಕಿರಿಕಿರಿ ಅನ್ನಂಗೆ ಮಾಡ್ಯಾರೋ ಏನೋ ಹಂಗಾಗಿ ಬಿಟ್ಟಾರ ಏನೋ ನನಗೂ ತಿಳಿಯಲಾಗೈತ್ರಿ. ನೋಡನ್ರಿ, ಮನೆಗೆ ಹೋಗಿ ಹೇಳ್ತೀನಲ್ರಿ. ಅದಕ್ಕೆ ನಾನು ಇವ್ರು ಕಿರಿಕಿರಿ ಬೇಡ, ಸುಮ್ಮ ಮನೆಗೆ ಒಂದು ಲ್ಯಾಂಡ್ ಫೋನ್ ತಂದಿಟ್ರಾಯ್ತು ಅಂತ ಮಾಡೀನಿ ರೀ. ಒಂದಿಟ್ಟು ಈಗ ಪಗಾರ ಅಷ್ಟು ಇದು ಇಲ್ಲಲ್ರಿ, ಹಂಗಾಗಿ ಒಂದಿಟ್ಟು ಆಕಿಗೆ ಒಂದು ಗ್ಯಾಸ್ ಸ್ಟೋವ್ ತರ್ಬೇಕಂತ ಮಾಡೀನಿ ರೀ. ಆಮೇಲೆ ಒಂದಿಟ್ಟು ಹಂಗೆ ಮುಂದೆ ಒಂದೊಂದು ತಿಂಗಳದ್ದು ಒಂದು ಸ್ವಲ್ಪ ಯಾರ ಕಡೆ ರೊಕ್ಕ ಇಸ್ಕೊಂಡು ಫೋನ್ ಇದು ಮಾಡ್ತೀನಿ ರೀ. ಆಯ್ತು ಹೇಳ್ರಿ, ಹೇಳ್ತೀನಿ ಹೇಳ್ರಿ. ಇಡ್ಲಿ ರೀ, ನಂದು ಆಫೀಸ್ದು ಕೆಲಸ ಶುರು ಆಯ್ತು ರೀ, ಈಗ ನಾ ಹೋಗ್ಬೇಕು ರೀ ಅಲ್ಲಿ ಮತ್ತೆ ಅದಕ್ಕೆ ರೀ.
ಆಯ್ತಪ್ಪ, ಇಡು ಇಡು.
ಸರ್ ಭಾಳ thanks ರೀ, ಫೋನ್ ಹಚ್ಚ ಕೊಟ್ಟಿದ್ದಕ್ಕೆ ಭಾಳ thanks ರೀ ನಿಮಗೆ.
ಏನಪ್ಪ ಮಾತಾಡಿದ್ಯಾ? ಹೆಂಗ ಏನು ಫೋನ್ ಸಂಬಂಧ ಸಮಸ್ಯೆ ಏನು? ಮನ್ಯಾಗ ಒಂದು ಫೋನ್ ತಂದು ಹಾಕು. ಪಾಪ ಅವರು ಹೆಣ್ಮಕ್ಳು ಮತ್ತು ಅವ್ರ ತವ್ರ ಮನೆ ಜೊತೆ ಅವ್ರ ಅವ್ವ ತಂದೆ ತಾಯಿ ಜೊತೆ ಮಾತಾಡ್ಬೇಕು ಅನ್ನೋದು ಇರುದೇ. ನೀವೇನಪ್ಪ ನಿಮ್ಮ ತಂದೆ ತಾಯಿ ಜೊತೆ ಇರ್ತೀರಿ, ಮತ್ತು ಅವ್ರಿಗೆ ಹೆಣ್ಮಕ್ಳಿಗೆ ನಮಗೂ ಹೆಣ್ಮಕ್ಳು ಅದಾರಪ್ಪ, ಗಂಡು ಮಕ್ಕಳು ಅದಾರ, ಹಂಗಾಗಿ ನಮಗೂ ಅರ್ಥ ಆಕೈತಿ. ಏನೋ ಮಕ್ಳು ಮಾತಾಡ್ಬೇಕು, ಸಸ್ತ್ಯಾರು ಮಾತಾಡ್ಬಾರ್ದು ಅನ್ನಂಗೆ ಹೆಂಗಪ್ಪ? ಒಂದು ಫೋನ ಮನ್ಯಾಗ ಒಯ್ದಿಡು.
ಹ್ಞೂ ರೀ ಸರ್, ಫೋನ್ ಸಂಬಂಧ ರೀ. ಅಲ್ರಿ ಸರ್, ನಾವು ಮಧ್ಯಮ ವರ್ಗದವ್ರಿ, ಮಿಡಲ್ ಕ್ಲಾಸ್ ರೀ. ಒಂದೊಂದು ವಸ್ತು ತೊಗೋಬೇಕಂದ್ರೂ ಎಲ್ಲ ಒಂದೊಂದು ರೂಪಾಯಿ ಲೆಕ್ಕಾಚಾರ ಹಾಕಿ ಕೂಡಿಡ್ಬೇಕಾಕೈತ್ರಿ. ಹಂಗಾಗಿ ಎಲ್ರಿ ತೊಗೋತೀನಿ ರೀ ನಾನು, ಒಂದಿಟ್ಟು ರೊಕ್ಕ ಇದು ಮಾಡಿ ಹಂಗೆ ಹಿಂಗೆ ಮಾಡಿ ತೊಗೋಬೇಕಂತ ಮಾಡೀನಿ ರೀ.
ರೊಕ್ಕನ ಆಯ್ತಲ್ಲ, ನಾ ಕೊಡ್ತೀನಿ, ತಗೊಂಡು ಹೋಗು. ಮತ್ತು ನಿಂದು ಪಗಾರ ಆದಾಗ ಕೊಡು, ಆಯ್ತಿಲ್ಲ? ನಿನ್ಗೇನು ಒಮ್ಮೆ ಕೊಡೋದು ಹೇಳಿಲ್ಲ, ಒಂದಿಟ್ಟು ಇಟ್ಟು ಕೊಡುವಪ್ಪ, ನಡಿತೈತಿ.
ಬ್ಯಾಡ ಬ್ಯಾಡ್ರಿ ಸರ್, ನಾನು ನನ್ನ ಪಗಾರ ಆದಾಗ ನನ್ನ ದೋಸ್ತ ಅದಾನ ರೀ, ಅವ್ನಿಗೆ ಹೇಳೀನಿ ರೀ, ಒಂದಿಷ್ಟು ಕೊಡ್ತಾನೆ ರೀ, ನಂದಿಷ್ಟು ಹಾಕಿ ತೊಗೋತೀನಿ ರೀ. ಬ್ಯಾಡ್ರಿ, ಯಾಕಂದ್ರೆ ನಮ್ಮ ವೈಫ್ ಸ್ವಲ್ಪ ಪ್ರೆಗ್ನೆಂಟ್ ಅದಾಳ ರೀ, ಅದಕ್ಕೆ ಅವ್ರ ವರ್ಕ್ ಫೋನ್ ಹಚ್ಚಿಲ್ಲ ಹಾಕಿ ಹಳ್ಯಾಳ ಮಾಡ್ಕೊಂಡಿಲ್ರಿ. ಅದಕ್ಕೆ ಒಂದಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಹಚ್ಚಿರಿ ನಿಮ್ಮ ಆಫೀಸ್ದಾಗ ಅಂತ ಹಚ್ಚಿದೆ ರೀ ಅಷ್ಟೇ ಸರ್.
ಹೌದೇನಪ್ಪ, ಆಯ್ತಲ್ಲ, ಕಂಗ್ರ್ಯಾಚುಲೇಷನಪ್ಪ ಶೇಖರು. ಹಾಂ, ಇನ್ನು ನಮ್ಮ ಮಗಳನ್ನ ಚಂದಗೆ ನೋಡ್ಕೋ. ಏನಪ್ಪ ಈಗ ಭಾಳ ಎಲ್ಲ ಸೂಕ್ಷ್ಮಿಸ್ತಾವು, ನಮ್ಮ ಮನೆಗೂ ಹೆಣ್ಮಕ್ಳು ಅದಾರ, ಅವರು ಪ್ರೆಗ್ನೆಂಟ್ ಇದ್ರು, ಅವ್ರದ್ದೆಲ್ಲ ನೋಡಿನಪ್ಪ. ಅದಕ್ಕೆ ಒಂದಿಟ್ಟು ಚಂದಗೆ ನೋಡ್ಕೋ, ಎಲ್ಲ ಹಣ್ಣು ಗಿಣ್ಣು ವೆಜಿಟೇಬಲ್ಸು ಎಲ್ಲ ಒಯ್ದು ಒಯ್ದು ಕೊಡುವಪ್ಪ. ಏನಪ್ಪ ಏನು ಟಾರ್ಚರ್ ಮಾಡಕ್ಕೆ ಹೋಗ್ಬೇಡ. ಅವರು ಹೆಣ್ಮಕ್ಳು ಒಬ್ಬೊಬ್ರು ಬಾಯಿ ಬಿಟ್ಟು ಏನು ಹೇಳೋದಿಲ್ಲ, ಇದು ಹಂಗೆ ಅದು ತೊಂಬರಿ ತೊಂಬರಿ ಅಂತ ಹೇಳಲ್ಲಪ್ಪ. ನೀನೇ ಅರ್ಥ ಮಾಡ್ಕೊಂಡು ಒಂದಿಟ್ಟು ಅವ್ರಿಗೆಲ್ಲ ಒಯ್ದು ಒಯ್ದು ಕೊಡುತ್ ಬಾ. ಏನ
ಹ್ಞೂ ಸರ್, ಒಯ್ದು ಕೊಡ್ತೀನಿ ರೀ. ನಮ್ಮ ಮನೆ ಪರಿಸ್ಥಿತಿ ನಿಮಗೆ ಗೊತ್ತೇ ಐತಲ್ರಿ. ನಮ್ಮ ತಂದೆ ತಾಯಿ ಹೆಂಗದಾರ, ನಮ್ಮ ತಾಯಿ ಹೆಂಗೆ ಮಾಡ್ತಾರೆ ನನ್ನ ಹೆಂಡತಿಗೆ ಅನ್ನೋದು ಗೊತ್ತೇ ಐತಲ್ರಿ ಸರ್ ನಿಮಗೆ. ನಾ ಏನು ಅದನ್ನು ಬಿಡಿಸಿ ಹೇಳ್ಬೇಕಾಗಿಲ್ಲ ರೀ. ಮೊನ್ನೆ ಹೇಳಿನಲ್ರಿ, ಎಲ್ಲರೂ ಕತಿ ಮಾಡಿ ಹೇಳಿನಲ್ರಿ ಸರ್.
ಹ್ಞೂನ್ಪ, ಎಲ್ಲ ಗೊತ್ತೈತಿ. ಅವ್ರ ಹಂಗದಾರ ತಂದು ಬಿಡಾಕತ್ತನಪ್ಪ. ನಿಮ್ಮ ವಂಶದ ಕುಡಿಯೋದು ಬೆಳ್ಯಾಕತ್ತೈತಿ, ಅದನ್ನ ಚಂದಾಗಿ ಜೋಪಾನ ಮಾಡೋದು ನಿನ್ನ ಕರ್ತವ್ಯ. ಅವ್ರು ಹಳಿ ಕಾಲದವ್ರು ಬಿಡೋರು, ಅದನ್ನ ಹಂಗ ಮಾತಾಡ್ತಾರ. ಈಗ ಹಂಗಂತಂದು ಈಗ ನಮಗೆಲ್ಲ ಅದಂಗ ನಾವು ಏನೋ ಹಂಗಿದ್ವಿ ಹಿಂಗಿದ್ವಿ ಅಂದ್ರ ಆಕೈತನ? ಆಗುದಿಲ್ಲ ಅದು. ತಲೆ ಕೆಡ್ಸಬೇಡ. ನಿನಗೇನ್ರ ಹಂಗ ಏನ್ರ ಖರ್ಚಿಗೆ ಬೇಕಾಯ್ತು, ದವಾಖಾನಿಗೆ ಏನ್ರ ತೋರ್ಸುದು, ಏನ್ರ ಸ್ವಲ್ಪ ರೊಕ್ಕದ ಅವಶ್ಯಕತೆ ಐತಂದ್ರ ನನ್ನ ಹತ್ರ ಕೇಳಪ್ಪ. ಏನ ಆ, ಶಿಲ್ಪಾನು ನನಗೆ ಮಗಳಿದ್ದಂಗೆಪ್ಪ, ಏನು ಬೇಜಾರ್ ಮಾಡ್ಕೋಬೇಡ, ಸಂಕೋಚ ಮಾಡ್ಕೋಬೇಡ. ಹಂಗೇನ್ರ ನಿನಗ ರೊಕ್ಕದ ಏನ್ರ ತ್ರಾಸ ಇತ್ತಂದ್ರ ನನಗೆ ಕೇಳಕ್ ಬಾ. ನನ್ನ ಕಡೆಯಿಂದ ಸಹಾಯ ಆಗ ನನ್ನ ಕಡೆಯಿಂದ ಎಷ್ಟಾಕೈತೆ ಅಷ್ಟು ಸಹಾಯ ಮಾಡ್ತೀನಿ ನಿನಗೆ.
ಆಯ್ತು ರೀ ಸರ್, ನೀವು ಕೊಟ್ಟಿಕ್ಕಿನ ಹೆಚ್ಚಾಯ್ತು ರೀ. Thanks ರೀ ಸರ್. ನಾ ಮತ್ತೆ ಡ್ಯೂಟಿಗೆ ಇದಾಗತ್ತೆ ರೀ, ನಾ ಬರ್ತೀನಿ ರೀ.
ಆಯ್ತಪ್ಪ, ಆಯ್ತು. ಚಲೋ ಮನುಷ್ಯ ಅದಾನ, ತಂದೆ ತಾಯಿ ಒಂದು ಇದು ಇಲ್ಲಿ ನೋಡು.
ಸಂಜೆ ಆರು ಗಂಟೆಯ ಸಮಯ. ಬಿಗುತ್ತಾಗಿ ಕಟ್ರಿ, ಬಿಗುತ್ತಿಗೆ ಕಟ್ರಿ, ಇದು ಆಗಲ್ಲ. ಪುಡಿ ಹಿ ಹಚ್ಚಿ ಇಟ್ಟು ಬಿಟ್ಟೆ ಅಂದ್ರೆ ನುಸಿ ಗಿಸಿ ಹುಳ ಪಳ ಏನಾಗೋದಿಲ್ಲ, ನಡಿತೈತ್ರಿ. ಮತ್ತೆ
ಹಾ ಹಾ ಗಟ್ಟಿ ಹಿಡ್ಕೊಂಡಿಟ್ಟು ಚಂದಾಗಿ ಕಟ್ತೀನಿ. ಮತ್ತೆ ಒಂದ್ ಈಟ್ ಲೂಸ್ ಗೀಸ್ ಆಯ್ತಂದ್ರ ಓಟು ಕಾಳೆಲ್ಲ ತಳಗ್ ಬೀಳ್ತಾವು ಅದಕ್ಕೆ.
ಹ್ಞೂ ಹ್ಞೂ ಹಿಡ್ದೀನಿ ರೀ. ಕಟ್ಟಿ ಆ ಕಡೆ ಮೂಲೆಯಾಗ ಆ ಕಡೆ ದಂಡಿಗೆ ಇಟ್ಟು ಬಿಡ್ರಿ, ಕಾಲಾಗ ಆಕೈತಿ. ಒಂದು ಈಟ್ ಹಿಂಗೆ ಜಕ್ಕೋತ್ ಹೋಗಿ ಆ ಕಡೆ ಇಟ್ಟು ಬಿಡ್ರಿ.
ಹಾ ಹಾ ಒಂದಿಟ್ಟು ಚಾ ಮಾಡತ್ ಹೇಳು.
ಹ್ಞೂ ಹ್ಞೂ ಹೇಳ್ತೀನಿ ರೀ. ಆಕೇನು ವಾಂತಿ ಆಗೈತತ್ ಮಕ್ಕೊಂದಿದ್ಲು, ಏನು ನಾನೇ ಇಡ್ಬೇಕಾ ಏನು ಇಡ್ತಾಳೆ ಯಾರಿಗೆ ಗೊತ್ತು. ಹೆಚ್ಚಿಂದು ಬಸರಾಗ್ಯಾರ ಇವ್ರು. ಶಿಲ್ಪಾ, ಶಿಲ್ಪಾ.
ಶಿಲ್ಪಾ, ಶಿಲ್ಪಾ.
ಬಂದ್ರೇನ್ರಿ? ಬರ್ರಿ ಬರ್ರಿ.
ಹ್ಞೂ, ಅದು ಡಬ್ಬಿ ತಗೋ, ಒಳಗಿಡು.
ಹ್ಞೂ ಆಯ್ತಾಡ್ರಿ. ಹ್ಞೂ ಆಯ್ತು, ಕಾಲ ಮಾಡಿ ತಕೊಂಬರ್ರಿ, ನಾ ಚಾ ಕಿಡ್ತೀನತ್.
ತಡಿ ತಡಿ ಶಿಲ್ಪಾ, ನಿಮ್ಮ ಅವರಿಗೆ ಫೋನ್ ಹಚ್ಚಿದ್ದೆ ನಾನು ಆಫೀಸ್ದಾಗ ಇದ್ದಾಗ.
ಫೋನ್ ಹಚ್ಚನ ಇವ ಅಂದ್ರ ನಾ ಹಚ್ಚಿದ್ದೆ ಹಿಂಗೆ ಹೇಳಿಲ್ಲ, ಏನ್ರ ಗೊತ್ತಾಯ್ತನ? ಹೌದನ್ರಿ? ಹಾಂ ಚಲೋ ಆಯ್ತಲ್ರಿ, ಆರಾಮದಾರಂತ. ಯಾಕೆ ಹಚ್ಚಿಲ್ಲ ಅಂತ ಯಾಕ ಯಾಕ ಹೇಳಿಲ್ಲಂತನ? ಸ್ನೇಹ ಆಗ್ಲಿ ಪ್ರತೀಕ್ಷೆ ಆಗ್ಲಿ ಹಿಂಗಾಗಿದ್ರಿ?
ಇಲ್ಲ ಇಲ್ಲ, ಅವರು ಹಚ್ಚಾರ ಹಚ್ಚಾರ ನಿಂಗವಕ್ಕರ್ ಮನೆಗೆ. ಅವರು ಇಲ್ರಿ ಕರೆದು ಬರ್ತೀನಿ ಅಂತ ಅಂದ್ರಂತ, ಬಂದಿದ್ರಂತ. ಅವ್ರು ಯಾರೂ ಇಲ್ರಿ ಅಂತ ಹೇಳ್ಯಾರಂತ ಹೋಗಿ. ಆಯ್ತು ರೀ, ಅವ್ರು ಬಂದಿಂದ ಹೇಳ್ತೀನಿ, ಹಚ್ಚಿಸ್ತೀನಿ ಹೇಳ್ರಿ ಶಿಲ್ಪನ್ ಕಡೆನೂ ಅಂತ ಹೇಳ್ಯಾರಂತ. ನಾಲ್ಕೈದು ದಿನ ಆಯ್ತಂತ ಫೋನ್ ಹಚ್ಚಿ.
ಆಯ್ತಾ, ಗೊತ್ತಾಕೈತೀನಿ. ನಿಂಗೆ ಹೋಗಿ ಬೇರೆ ಹೇಳ್ಬೇಡ ಅಂದಿನಿ, ಆಕೇನು ಹೇಳಂಗೆ ಕಾಣಲ್ಲ. ಏನು ಹೇಳಾಕತ್ತೀರಿ ನೀವು? ನಾಲ್ಕೈದು ದಿನ ಆಯ್ತು ಫೋನ್ ಹಚ್ಚಿ. ಅಲ್ರಿ, ನನಗೆ ನಿಂಗಕ್ಕರ್ ಸಿಕ್ಕಿದ್ರು ನಿನ್ನೆ ಅರ್ಬಿ ತಕ್ಕೊಳ್ಳೋ ಮುಂದೆ ಕೇಳಿದೆ, ನಮ್ಮ ಅವ್ರ ಏನ್ರ ಫೋನ್ ಗೀನ್ ಹಚ್ಚಾರೇನ್ರಿ ಅಂತ ಕೇಳಿದ್ರೆ, ಇಲ್ಲವಾ ನಿಮ್ಮ ಅವ್ರ ಏನು ಫೋನ್ ಹಚ್ಚೇ ಇಲ್ಲ ಅಂತಂದ್ರ ಅವರು.
ಹೌದಾ? ಹಂಗಾದ್ರೆ ಅವರೇ ಏನ್ರ ಸುಳ್ಳು ಹೇಳ್ಯಾರ ಏನ? ಅತ್ತಿಯರು ಅದೇ ಅಂದ್ರು, ಅಲ್ರಿ ಏನ್ರಿ ಹೊಳೆ ಮಳೆ ಏನು ಕರ್ಯಾಕ ಹೋಲಿ ಕಿರ್ಕಿರಿ ಆಕೈತ ತಂದು ಬಿಟ್ಟಾರ ಏನ ಅಂತಂದ್ರು ಅವರು. ಮತ್ತೆ ಹಚ್ಚಾರತ್ ನೋಡವ್ರು, ನಾಲ್ಕೈದು ದಿನ ಆಯ್ತತ್ ಹಚ್ಚೆ. ಅವರು ಇಲ್ರಿ ಮನಿತನ ಹೋಗಿ ಕೇಳಂಟ್ಲೆ, ಇಲ್ರಿ ಮನಿತನ ಹೋಗಿದ್ದೆ ಯಾರೂ ಇಲ್ಲ ಅಂತ ಅಂದ್ಬಿಟ್ಟಿರ್ತ.
ಅಲ್ರಿ, ನಾವಂತೂ ಎಲ್ಲಿ ಹೋಗಿಲ್ಲ. ಅತ್ತಿ ಮಾವಾರ ಹೊಲಕ್ಕೆ ಹೋದ್ರು ನಾ ಮನೆಗೆ ಇದೀನಿ, ನಾ ಎಲ್ಲೆಲ್ಲಿ ಹೋಗಿಲ್ಲ. ಅಂದಂಗ ಅವ್ರು ಯಾಕೆ ಸುಳ್ಳು ಹೇಳಿದ್ರಂಗ? ಏನೊಂದು ಗೊತ್ತೇ ಆಗಲ್ಲಾಗೈತಿ. ನಾಲ್ಕೈದು ದಿನ ಹಿಂದೆ ಅಂದ್ರಿ, ಅಂದ್ರೆ ಅತ್ತಿಯವರು ಮನೆಗೆ ಇದ್ರು, ಅವ್ರು ಹೊಲಕ್ಕೆ ಹೋಗಿದ್ದೆ ನಿನ್ನೆ ಹ್ಞೂ ನಿನ್ನೆ ಹೋಗ್ಯಾರ. ಮತ್ತು ಅವ್ರು ನಾಲ್ಕೈದು ದಿನ ಹಿಂದಂದ್ರೆ ಅವರು ಮನೆಗೆ ಅದಾರ, ನಾನು ಮನೆಗೆ ಇದೀನಿ. ವಾಂತಿ ಆಗಿತ್ತು, ಮನ್ಯಾಗ ಮಕ್ಕೊಂಡಿದ್ದೆ ನಾ ಒಳಗೆ ಕೋನ್ಯಾಗ. ಮತ್ತು ಹಂಗಾದ್ರೆ ಮನಿತನ ಬಂದು ಯಾರೂ ಇಲ್ಲ ಅಂತದ ಹಂಗೆ ಹಂಗೆ ಹೇಳಿದ್ರು. ಅತ್ತೀರಿ, ನಿಮಗೆ ಗೊತ್ತೈತೇನ್ರಿ ನಮ್ಮ ಅವ್ವಾರ ಫೋನ್ ಹಚ್ಚಿದ್ದು? ಮತ್ತು ನಿಂಗ ಅಕ್ಕರ್ ಕರ್ಯಾಕ್ ಬಂದಿದ್ರೇನ್ರಿ ಮನೆಗೆ? ನಿಮ್ಮ ಅವ್ವಾರ ಫೋನ್ ಹಚ್ಚಿದ್ದ? ನಂಗೆ ಗೊತ್ತಿಲ್ವಾ? ಗೊತ್ತಿದ್ರೆ ನಾ ಹೇಳ್ತಿದ್ದಿದ್ದಿಲ್ಲ, ನನಗೇನು ಗೊತ್ತಿಲ್ಲ. ಮತ್ತು ನೀವ್ಯಾಕೆ ಗಾಬ್ರಿಗಿರಿ? ಹಾಂ, ಮತ್ತೆ ಗೊತ್ತಿಲ್ಲ ಅಂದ್ರೆ ನೀವ್ಯಾಕೆ ಅಷ್ಟು ಗಾಬ್ರಿಗಿರಿ? ಮುಖದಾಗ ಯಾಕೆ ಅಷ್ಟು ಗಾಬರಿ ಐತ್ರಿ? ನಾ ಎಲ್ಲಿ ಗಾಬ್ರಿಗಿನವ? ನಾ ಗಾಬ್ರಿಗಿಲ್ಲ. ಇದು ಪುಡಿ ಹೊಡ್ಯಾತಿದ್ದೀವಲ್ಲ, ಅದಕ್ಕೆ ಅದ್ರದ್ದು ಒಂಥರ ಮೂಗೊಳಗೆ ಏರ್ದಂಗೆ ಐತಿ, ಘಾಟ್ ಆಗತೈತಿ, ಅದಕ್ಕೆ ಹಂಗೆ ಕಾಣತೈತಿ ನಿಮ್ಮ ಮುಖ. ನಾ ಯಾಕೆ ಗಾಬ್ರಾಗ್ಲಿ? ಅಲ್ಲ, ಆಕಿ ಫೋನ್, ನಿಮ್ಮ ಅವ್ರ ಫೋನ್ ಹಚ್ಚಿದ್ದು ಆಕಿ ಬಂದು ಹೇಳಿದ್ಲಂದ್ರೆ ನಾ ಹೇಳ್ತಿದ್ದೆ ನಿನಗೆ. ನನಗೂ ಇದ್ರ ಬಗ್ಗೆ ಏನು ಗೊತ್ತೇ ಇಲ್ವಾ? ಹಾಂ ಹಾಂ ಆಯ್ತು ತಗೋರಿ.
ಆಯ್ತು, ಫೋನ್ ಹಚ್ಚಿ ಮಾತಾಡಕತ್ತ, ಹೋಗ್ಲಿ ಬಿಡು, ಏನಾಗೈತಿ ಏನ. ನಡಿ ನಡಿ, ಒಳಗೆ ಚಾ ಮಾಡಿ ನಡಿ, ತೋ ನಡಿ, ಒಳಗೆ ಡಬ್ಬಿ ತೋ ನಡಿ.
ನಮ್ಮ ಅತ್ತಿದ ಏನೋ ಮಸ್ಲತ್ತಿದ್ದಂಗೆ ಐತಿ. ಆ ನಿಂಗೊಂದು ನಮ್ಮ ಅತ್ತಿದ ಏನ್ರ ಇರ್ಬೇಕು. ಕಂಡು ಹಿಡಿತೀನಿ ಇದನ್ನ ಏನೈತೆ ಅನ್ನೋದು. ಬಿಡುದಿಲ್ಲ ಇದನ್ನ ಇಲ್ಲೇ.
ಏ ನೀ ಯಾಕೆ ಗಾಬ್ರಿಗೆ? ನೀ ಅದಕ್ಕೆ ಕಾರ್ಬಾರ್ ಮಾಡಿ ಏನ? ಹಾ, ಮನೆ ಕೂತ್.
ಹ್ಞೂ ನೀವು ಒಳೆ, ನಾ ಯಾಕೆ ಗಾಬ್ರಾಗ್ಲಿ? ಕಟ್ ಕಟ್ರಿ, ಚಂದಾಗಿ ಕಟ್ರಿ. ಹ್ಮ್, ನೋಡು, ಡಬ್ಬಿ ತಗೊಂಡ್ ನಡಿ, ಒಳಗೆ ತಗೊಂಡ್ ನಡಿ ಅತ್ತಾನ. ಏನ್ರ ಡಬ್ಬೆ ಹಾಕೊಂಡ್ ಬಂದ ನೀನು ಯಾರಿಗೂ ಗೊತ್ತು, ಹೆಂಡತಿಗೆ ತಿನ್ಸಾಕ. ಅದಕ್ಕೆ ಡಬ್ಬಿ ಒಯ್ದಕ್ಕಿನ ಕೈಯಾಗ ಕೊಡ್ತಾನೆ. ಹಿಡಿಯವ ಆತ್ ಬರ್ತಿದ್ದ ಮೊದಲು ಎಲ್ಲಾನು, ಈಗ ಹೆಂಡತಿ ಕೈಯಾಗ ಕೊಡ್ತಾನೆ, ಹೆಂಡತಿ ಕೈಯಾಗ.
ಹೋಗೇ ಬಿಟ್ಲ ಓಡಿ. ಏನ ಐತ ಮಾಡ್ಯಾಳಕಿ, ಗೊತ್ತಾಯ್ತಂದ್ರ ಮಗನ್ ಕೈಯಾಗ ಮತ್ತೆ ಸಿಗ್ಬೀಳ್ತಾಳ, ಮತ್ತೈತಿಕಿ.